ಗಿರ್ಜಿ.
ಹ್ಞೂ ಬಂದೆ, ನಿಂದರ ಒಂದು ಸ್ವಲ್ಪ. ಗಂಗಾ, ಒಂದೆರಡು ಉಪ್ಪಿನಕಾಯಿ ಇದ್ರೆ ಉಪ್ಪಿನಕಾಯಿ ಭಾಳ ಅಂದ್ರೆ ಭಾಳ ಇಷ್ಟ. ಅದಕ್ಕೆ ಊಟ ಜೊತೆ ನೆಂಚ್ಕೊಳಕ್ಕೆ ಏನಿಲ್ಲ ಅಂದ್ರೆ ಉಪ್ಪಿನಕಾಯಿ ಬೇಕೇ ಬೇಕು. ಒಂದೆರಡು ಇದ್ರೆ ಹಾಕ್. ಎಲ್ಲ ಮೊದಲ ಹಾಕಿಟ್ಟಿನ್ರಿ ಉಪ್ಪಿನಕಾಯಿ, ಹಪ್ಪಳ, ಸೊಪ್ಪು, ರೊಟ್ಟಿ ಎಲ್ಲ ಹಾಕಿನ ಕಟ್ಟಿಟ್ಟಿದ್ದೆ ರೀ, ತಗೊಳ್ರಿ. ಹೌದೇನು, ಚಲೋ ಆತಗೋ. ಅನ್ನ ಬಿಸಿ ಇದ್ದಂಗೆ ಐತೆ, ಕೆಳಗೊಂದು ಟಾವೆಲ್ ಹಾಕ್ಬೇಕಿತ್ತು, ಹಾಕಿ ಅಲ್ಲ. ಹ್ಞೂ ಇರು, ನಿಮ್ಮ ಮಾವ ಅವಾಗಿಂದ ಗಿರಿಜಿ ಗಿರಿಜಿ ಅಂತ ಏನು ಒಂದೇ ಸಮ ಬಡ್ಕೊಳತೈತಿ. ಬ್ಯಾಗ್ ಕೊಟ್ಟು ಬರ್ತೀನಿ ಅಂದ್ರೆ. ಹ್ಞೂ ಈ ತಗೊಳಪ್ಪ ಬ್ಯಾಗ್. ಏನು ಅವಾಗಿಂದ ಗಿರಿಜಿ ಗಿರಿಜಿ ಅಂತ ಬಡ್ಕೊಂಡಿದ್ದೆ ಬಡ್ಕೊಂಡಿದ್ದೆ. ಮೊದಲು ಹೋಗ್ ಬಾ ಹೊಲಕ್. ಅಲ್ಲೇನಾಯ್ತಂತ ನೋಡತ್ತೆ.
ಏನಿಲ್ಲಲ್ಲೇ, ಪಪ್ಪಾಯ ಏನ್ ಬಿಟ್ಟಿದ್ವಲ್ಲ ಅದನ್ನ ನೋಡತ್ತಿದ್ನಿ ನೋಡು. ಎಲ್ಲ ಒಂದ್ ಕಡೆಯಿಂದ ಹಣ್ಣಾಗಿದಾವ ನೋಡು. ಏನಾದ್ರಲ್ಲಿ ಒಂದು ಎರಡು ಮೂರು ಹಸಿರಿದಾವು, ಅವನಷ್ಟು ಬಿಟ್ಟು ಒಂದು ಉದ್ದನದ ಬೊಂಬು ತಗೋ, ತಗೊಂಡು ಎಲ್ಲ ಹಣ್ಣು ಕಿತ್ತಿಡು. ನಾನು ಸಂಜೆ ಮುಂದೆ ಬಂದು ತಿಂತೀನಂತ, ನೀವು ತಿನ್ರಿ. ಹೋಗ್ಲ ನಾನು?
ಹೌದು, ಎಲ್ಲ ಪಪ್ಪಾಯಿ ಹಣ್ಣಾಗಿದಾವ. ನಿನ್ನೆ ಹೊಲದಿಂದ ಬಂದಿದ್ದೆ ನೋಡು, ಅವಾಗನ ಕೇಳ್ಬೇಕಂತ ಮಾಡಿದ್ನಿ. ಮತ್ತು ಸಂಜೆ ಮುಂದ್ಕಿತ್ರ ಕೆಳಗೆ ಶಾದ್ರದೊಳಗೆ ಬಿದ್ರೆ ಯಾರು ಹೋಗ್ತಿರ್ತಾರ? ಮೊದ್ಲ ಹಾವು ಪಾವು ಅಡ್ಡಾಡ್ತಾ ಇರ್ತಾವ, ಅದಕ್ಕೆ ಬ್ಯಾಡ ಅಂತ ಸುಮ್ಮನೆ ಆದ್ನಿ. ಮತ್ತೆ ಒಂದು ಕೆಲಸ ಮಾಡಿ, ನೀನೇ ಎಲ್ಲ ಪಪ್ಪಾಯನ್ ಕಿತ್ಕೊಟ್ಟು ಆಮೇಲೆ ಹೊಲಕ್ಕೆ ಹೋಗ್ಬಿಡು. ಅಷ್ಟು ಉದ್ದ ಐತದ ಗಿಡ, ನನ್ನ ಕೈಗಂತೂ ಸಿಗಲ್ಲ. ಹೋದ್ ಸತಿ ಕುರ್ಚಿ ಹಾಕೊಂಡು ಎಲ್ಲ ರಂಪಾಟೆ ಮಾಡಿ ಕಿತ್ತಿದ್ವಿ. ಯಾವಾಗಲೂ ಇರ ಅಂತ ಇರ್ತೀಯಲ್ಲ ಗಿಡ್ಮುಳಿ ಗಿಡ್ಮುಳಿ ಅಂತ, ನೀನು ಭಾರಿ ಉದ್ದ ಇದೆ, ಕಿತ್ಕೊಟ್ಟು ಹೋಗು. ಬಂಬು ಎಲ್ಲ ಐತೆ ನೋಡ್ತೀನಿ ಇರು. ಹಿತ್ತಲ ಕಡೆಯಿಂದ ಹಂಚ್ ಮೇಲೆ ಬಿಸಾಕಿದ್ದೆ. ಗಂಗಾ ಗಂಗಾ, ಏನೇ ತಗೊಂಡ್ ಬಾ ಸ್ವಲ್ಪ.
ಗಿರಿಜಿ, ಮೊದ್ಲು ಅದು ಬ್ಯಾಗ್ ಕೊಡಿಲಿ. ನಾನಲ್ಲಿ ಹಸುಗಳಿಗೆ ಮೇವು ಹಾಕಿಲ್ಲ, ನೀರಿಟ್ಟಿಲ್ಲ ಅಂತ ಅವಾಗಿಂದ ಅವಸರ ಮಾಡತ್ತೀನಿ. ಇವಳು ನೋಡಿದ್ರ ಪಪ್ಪಾಯನ್ ಕಿತ್ಕೊಟ್ಟು ಹೋಗ್ಬೇಕಂತ. ನಿಮ್ಗೆ ತಿನ್ನೋ ಆಸೆ ಇದ್ರ ಕುರ್ಚಿ ಹಾಕೊಂಡು ಏನು ಬೇಕಾದ ಹಾಕೊಂಡು ಕಿತ್ಕೊಂಡು ತಿನ್ರಿ, ನಂಗೆ ಬಿಟ್ಬಿಡ್ರಿ. ನಂಗೆ ಬೇಡನೂ ಬೇಡ ನಿನ್ನ ಪಪ್ಪಾಯಿ. ನಾನು ಮೊದಲು ಹೊಲಕ್ಕೆ ಹೋಗ್ತೀನಿ, ಕೊಡಿಲ್ಲ ಅದು ಬ್ಯಾಗ್.
ಅಯ್ಯಯ್ಯಯ್ಯ, ಹೋಗು ಅಂತ ತಗೊಳಪ್ಪ, ಯಾಕೆ ಇಷ್ಟು ಅವಸರ ಮಾಡತ್ತೆ? ಈಗಿನ್ನ ಒಂಬತ್ತುವರೆ ಆಗೈತೆ, ಮಕ್ಕಳು ಶಾಲೆಗೆ ಹೋಗಿ ಇನ್ನೂ ಹತ್ತು ನಿಮಿಷ ಆಗಿಲ್ಲ. ಈಗ ಬರ್ಬೇಕಾದ್ರೆ ನೋಡ್ಕೊಂಡು ಬನ್ನಿ ನಾನು, ಒಂಬತ್ತುವರೆ ಆಗೈತೆ. ಪಪ್ಪಾಯನೆಲ್ಲ ಕಿತ್ಕೊಟ್ಟು ಆಮೇಲೆ ಹೋಗಿ ಯಾರು ತಡಿತಾರ ನಿಂಗೆ? ಇವತ್ತು ಯಾಕೋ ಸ್ವಲ್ಪ ಬಲಗಾಲ್ ನೋಸತೈತೆ ನಂದು. ಮತ್ತು ಕುರ್ಚಿ ಏನಿ ಹತ್ತಿ ಇಳಿಯೋದು ಮಾಡಿದ್ರೆ ಇನ್ನೂ ಸ್ವಲ್ಪ ನೋತೈತದ ಕಾಲು ನೋಡ್. ಮತ್ತು ಮೊದ್ಲ ಭತ್ತ ಕೊಯ್ಯೋ ಸೀಸನ್, ಕಾಲು ನೋವು ಮಾಡ್ಕೊಂಡು ಮನ್ಯಾಗ ನಾನು ಮಲ್ಕೊಂಡೆ ಅಂತಂದ್ರೆ ಕೂಲಿಯರ್ನೆಲ್ಲ ಕರ್ಕೊಂಡು ನೀನ ಒಂದು ಕಡೆ ಎಲ್ಲಂದ ಎಲ್ಲ ಕೆಲಸ ಮಾಡ್ಬೇಕು ನೋಡು. ಅವ್ರಿಗೆ ನೀರು ಕೊಡೋದು, ಮತ್ತು ಊಟದ ಬುಟ್ಟಿ ಏನು ಬಿಡು, ಅವ್ರು ತಗೊಂಡು ಬಂದಿರ್ತಾರೆ. ಅಂದ್ರೆ ನೀರು ಕೊಡೋದು, ಅಗ್ಲೆಲ್ಲ ನೀರು ಕೇಳ್ತಾರೆ ಅವರು, ನೀರು ಕೊಡೋದು ಎಲ್ಲ ನೀನ ಮಾಡ್ಬೇಕು ನೋಡು.
ಥೋ, ಒಳ್ಳೆ ಕತೆ ಆಯ್ತಪ್ಪ ನಿಂದು. ಏನಿ ತಗೊಂಡ್ ಹೋಗಿ ಕಿತ್ಕೊಟ್ಟು ಹೋಗ್ತೀನಂತ.
ಗಂಗಾಗೆ ಏನೇ ತಗೊಂಡ್ ಬರಕ್ಕೆ ಕೇಳಿದ್ದೆ, ಕೇಳಿಸಿಲ್ಲ ಏನೋ ಅವಳಿಗೆ. ಎಲ್ಲಿ ಪಾತ್ರೆ ತೊಳೆಯಕ್ಕೆ ಹಿತ್ತಲ ಕಡೆ ಹೋಗಿದ್ದಾಳೇನೋ, ಇರು ನಾನು ತಗೊಂಡ್ ಬರ್ತೀನಿ.
ಆಯ್ತು ಹೋಗ್.
ಏನೇ ಹಿಡ್ಕೊಂಡಿದ್ದೀನಿ ತಗೋ, ಜಲ್ದಿ ಹತ್ತು.
ಜಲ್ದಿ ಹತ್ತೋದು ಹಂಗಿರ್ಲಿ ಗಿರ್ಜಿ, ಆ ಬೊಂಬು ಅಲ್ಲೇ ಎಲ್ಲಾದ್ರೂ ಹಿತ್ತಲ ಕಡೆ ಇಡೋದು ಬಿಟ್ಟು ಹಂಚ್ ಮೇಲೆ ಯಾಕೆ ಬಿಸಾಕದೆ? ಹಗಲೆಲ್ಲ ತಗೊಳೋದಾಗ್ತೈತಂತ ಗೊತ್ತಿದ್ದು ಹಂಚ್ ಮೇಲೆ ಬಿಸಾಕಿದ್ದೆ. ಈಗ ಹತ್ತೋದು ಇಳಿಯೋದು ಅದನ್ನು ಮಾಡಿ ಮತ್ತಲ್ಲಿ ಪಪ್ಪಾಯನ್ ಕಿತ್ಕೊಟ್ಟು ಹೋಗೋಷ್ಟೊತ್ತಿಗೆ ಮಧ್ಯಾಹ್ನ ಆಗ್ಬಿಡ್ತೈತೆ ನನ್ಗೆ.
ಏ ನಿನ್ನ ಓದಂದು ಏನು ಸ್ವಲ್ಪನೂ ಯೋಚನೆನೇ ಮಾಡಲ್ಲ ನೀನು.
ಹ್ಞೂ ಹ್ಞೂ ಈಗ ಹೇಳ್ದೆ ನೋಡು, ಅದೊಂದು ಬಾಕಿ ಇತ್ತು, ತಗೊಂಡೋಗಿ ಹಿತ್ತಲ ಕಡೆಗಿಡು, ಪಾಪ ಬಿಡ್ತಾರೆ ನಿಂಗೆ. ಹಂಚ್ ಮೇಲೆ ಇಟ್ಟಿರೋದಕ್ಕೆ ಇಷ್ಟು ದಿನ ಆಯ್ತದ ಬಂಬು, ಇಲ್ಲ ಅಂದಿದ್ರೆ ಕನ್ನಿ ಕಾಣಿಸ್ದಂಗೆ ನಾಪತ್ತೆ ಮಾಡೋರು. ನಾನು ಕಟ್ಟಿಗೆ ತರಕ್ಕೆ ಹೋದಾಗ ಎರಡು ಬಂಬು ತೊಗೊಂಡು ಬಂದೆ, ಇಲ್ಲೊಂದು ಇರಲಿ ಅಲ್ಲಿ ಹೊಲ್ದಾಗ ಒಂದು ಇರಲಿ ಅಂತ ಜೋಪಾನಿ ಮಾಡಿ ತಂದಿಟ್ಟಿನಿ. ಇಲ್ಲ ಪಾಪ ಏನು ಕೇಳಕ್ಕೆ ಬರ್ತೈತೆ, ಇಲ್ಲ ನುಗ್ಗೆಕಾಯಿ ಕೇಳಕ್ಕೆ ಬರ್ತೈತೆ. ಮಕ್ಳು ಆಟ ಆಡ್ತಾ ಹಂಚ್ ಮೇಲೆ ಬಾಲ್ ಬಿಸಾಕಿದ್ರು ಅನ್ಕೋ, ಅವಾಗ ಏನು ಹತ್ತಿ ಆವಾಗಲೇ ತೆಗ್ದು ಕೊಡೋಕ್ಕಾಗ್ತೈತೆ. ಅವಾಗ ಒಂದು ಒಂಚೂರು ಬಂಬುಯಿಂದ ಹಿಂಗೆ ಹೇಳಿದ್ರೆ ಬರ್ತೈತೆ ಅದು. ಅದಕ್ಕೆ ಎಮರ್ಜೆನ್ಸಿಗೆ ಬೇಕಾಗ್ತೈತೆ ಅಂತ ತಂದಿಟ್ಟಿನಿ ನಾನು. ಹತ್ತಿ ಹತ್ತಿ ತೆಗಿ ಅದನ್ನು, ಒಂದು ಹತ್ತು ಹದಿನೈದು ನಿಮಿಷ ಆಗಲ್ಲ, ಮಧ್ಯಾಹ್ನ ಮಟ್ಟ ಆಗಕ್ಕೆ ಅವೇನು ಪಪ್ಪಾಯನ್ನ ಐವತ್ನೂರು ಇದಾವ ಇಲ್ಲ, ಹತ್ತು ಒಂದು ಐದಾರು ಇದಾವ ಅಷ್ಟೆ. ಕಾಲು ನೆಟ್ಟಾಗಿದ್ದಿದ್ರೆ ನಿಂಗೆ ಯಾರು ಹೇಳ್ತಿದ್ರು, ನಾನು ಪಟ ಪಟ ಹತ್ತಿ ಇಲ್ಲ ಜಿಗ್ದ ಪಪ್ಪಾಯನ್ ಕಿತ್ತು ಬಿಡ್ತಿದ್ನಿ. ಹ್ಞೂ ಹತ್ತಿ ಪಿತ್ತ ನೆತ್ತಿಗೆರೆಸ್ಬೇಡ ನನಗೆ, ಹತ್ತಿ ತೆಗ್ದ್ಕೊಟ್ಟು ಹೋಗ್ಬಿಡು. ಆಮೇಲೆ ನೀನು ಎಲ್ಲಿಗಾದ್ರೂ ಹೋಗು, ಏನಾದರೂ ಮಾಡು, ನಾನು ಕೇಳಲ್ಲ ನಿನಗೆ. ಅವತ್ತು ಸೊಂಟ ನೋವಿದ್ರು ಒಬ್ಳೆ ಹತ್ತಿ ಹಂಚ್ ಸರಿ ಮಾಡೀನಿ ನಾನು, ನಿನಗೆ ಕೆಲಸ ಹಚ್ತಾರಂತೇಳಿ ಬಂದೇ ಇಲ್ಲ ನೀನು ಹೊಲದಿಂದ. ಏನು ಹೇಳ್ಬೇಕು ಇದಕ್ಕೆ? ಸುಮ್ಮನೆ ಹಿಂದಿಂದ ಮುಂದಿಂದ ನೆನಪು ಬರಸ್ಬೇಡ ನನಗೆ. ಹತ್ತಿ
ಏನಾದರೂ ಹೇಳಿದ್ರೆ ಅದಕ್ಕೊಂದು ಹದಿನಾರು ಉತ್ತರ ರೆಡಿ ಮಾಡಿ ಇಟ್ಕೊಂಡಿರ್ತಾಳೆ. ದೇವರು ಹೆಣ್ಮಕ್ಳಿಗೆ ಅದು ಏನು ಬಾಯಿ ಕೊಟ್ಟಿದ್ದಾನೋ ಏನೋ, ನನ್ನ ಕರ್ಮ, ಏನು ಮಾಡೋಕ್ಕಾಗಲ್ಲ, ಸಾಯೋವರೆಗೂ ಅನುಭವಿಸ್ಬೇಕು.
ಏನೋ ಗೊನ ಗೊನ ಅಂದಂಗಿತ್ತು, ಕೇಳ್ಸೋಂಗಾದ್ರೆ ಹೇಳಿ ಏನಂತ ಹೇಳ್ತೀನಿ.
ಏನಾದರೂ ಹೇಳಿದ್ರೆ ಎಷ್ಟು ಬೇಕು ಕೇಳಿಸ್ತೈತೆ ನೋಡಿ, ಕಿವಿ ಅಲ್ಲ ಅವು, ಆನೆ ಕಿವಿ ಅವು. <laughs> ಏನಿಲ್ಲಲ್ಲ ಗಿರ್ಜಿ, ಇಲ್ಲೆಲ್ಲಿ ಕಾಣಿಸಾತಿಲ್ಲ ಬಂಬು. ಏನು ಅಲ್ಲಿ ಹಿತ್ತಲ ಕಡೆ ಇಟ್ಟು ಅದ ನೋಡತ್ತಿದ್ನಿ ನೋಡು, ಇಲ್ಲೆಲ್ಲಿ ಕಾಣಿಸಾತಿಲ್ಲ, ಎಲ್ಲಿ ಇಟ್ಟಿದ್ದಾಳೆ ಇವಳು ಅಂತ ಯೋಚನೆ ಮಾಡತ್ತಿದ್ನಿ.
<laughs> ಹೌದೇನು, ಇನ್ನೂ ಸ್ವಲ್ಪ ಮೇಲತ್ತು ಹಂಗೆ ನೋಡಿದ್ರೆ ಕಾಣ್ತೈತೇನು? ಹಂಗೆ ಕಾಣಿಸೋಂಗಿದ್ದಿದ್ರೆ ಇಲ್ಲಿಂದಾನು ನೋಡ್ಬೋದಾಗಿತ್ತಲ್ಲ. ಇನ್ನೊಂದು ಸ್ವಲ್ಪ ಮೇಲತ್ತಿ ಸ್ವಲ್ಪ ಕಣ್ಣು ಬಿಟ್ಕೊಂಡು ನೋಡು, ಅಲ್ಲೇ ಐತೆ, ಜಲ್ದಿ ತಗೊಂಡ್ ಬಾ.
ಹ್ಞೂ ಈಗ ಹತ್ತೀನಿ ನೋಡ್ತೀನಿ ಇರು, ಎಲ್ಲಿ ಇಲ್ಲೂ ಇಲ್ಲ, ಎಲ್ಲಿಟ್ಟಿದ್ದಿ? ಆ ಕಡೆಗೆ ಹೋಗಿ ನೋಡ್ತೀನಿ. ಅಲ್ಲಿ ಹಿತ್ತಲ ಕಡೆ ಅಂದ್ರೆ ಅಲ್ಲಿಟ್ಟೇನು ನೀನು? ಅಯ್ಯೋ,
ನೀನು ಹುಡ್ಕೋದು ಈ ಕಡೆ ಹುಡ್ಕಾತಿ, ಈ ಕಡೆ ಬಾಜುಕ್ ಇಲ್ಲೇ ಇಲ್ಲ ಅದು ಬಂಬು. ಇನ್ನೊಂದು ಸ್ವಲ್ಪ ಮುಂದೆ ಹೋಗಿ ಮ್ಯಾಲ ಹೋಗಲ್ಲ ಕಾಣ್ತೈತೆ ನೋಡು. ಅಷ್ಟಾಗ ಜೋರ್ ಜೋರಾಗಿ ಕಾಲು ಹಾಕೊಂಡು ಹೋಗತ್ತೆ, ಮೆಲ್ಲಕ್ಕೆ ಹೋಗೊಂದ್ ಸ್ವಲ್ಪ. ಮೊನ್ನೆ ಆದ್ರೆ ಹಂಚ್ ಸರಿ ಮಾಡೀನಿ, ಹೊಡೆದೋದ್ರ ಮತ್ತೆ ಯಾರು ಹತ್ತಿ ಸರಿ ಮಾಡೋರು ಇಲ್ಲ ನಮ್ಮ ಮನ್ಯಾಗ ಗಂಡಸ್ರು. ಒಂದ್ ಸ್ವಲ್ಪ ಹಂಗ ಮುಂದಕ್ಕೆ ಹೋಗಿ ಕಾಣ್ತೈತಲ್ಲ.
ಅದೇನೋ ಅಂತಾರಲ್ಲ, ಗಾದೆ ಮಾತ ಐತೆ, ಇರ್ಲಾರ್ದ ಇರುವೆ ಬಿಟ್ಕೊಂಡ್ರು ಅಂತ, ಹಂಗಾಯ್ತು ನನ್ನ ಬಾಳ್ವಿ. ನಾನು ಪಪ್ಪಾಯನ್ನ ಹಣ್ಣಾಗಿದಾವಂತ ಹೇಳಿದ್ರೆ ನನಗೆ ರಂಪಾಟ ಮಾಡತ್ತಾಳ ಇಲ್ಲಿ. ಎಲ್ಲಿಟ್ಟಿದಾಳ ಏನೋ ಸಿಗಾತಿಲ್ಲ ಇಲ್ಲಿ. ಗಿರಿಜಿ ಎಲ್ಲೈತ್ಲ ಇಲ್ಲಿ ಸಿಗಾತಿಲ್ಲ.
ನಿನ್ನ ಕೈಯಲ್ಲಿ ಆಗಲ್ಲ ಇದು, ಕೆಳಗಿಳಿ ಬಾ ಇಲ್ಲಿ, ನಾನು ಹತ್ತೀನಿ.
ಇಲ್ಲೆಲ್ಲ ಹುಡುಕಿದ್ನಿ ಕಾಣಿಸ್ಲಿಲ್ಲಪ್ಪ, ಅದಕ್ಕೆ ಹೇಳಿದ್ನಿ. ಒಂದೇ ಸಮಸ್ಯೆ ಹಿಡ್ದು ಬೀಳ್ತಾಳ ಹಂಗ. ನನ್ನ ವಜೆಗ ಹಂಚ ಆ ಕಡೆ ಈ ಕಡೆ ಆಗ್ತಾ ಇದಾವ ಇವು, ಇನ್ನು ಇವಳು ವಜೆಗ ಎಲ್ಲ ಒಡ್ದ ಹೋಗ್ಬಿಡ್ತಾವ. ಅದು ಹೆಂಗೆ ಹಂಚ್ ಸರಿ ಮಾಡಿದ್ಲ ಏನೋ.
ಹ್ಮ್, ಎಲ್ಲೈತೆ? ಹಾಂ, ಈ ಕಡೆಗೆ ಹೋಗಿ ನೋಡ್ತೀನಿ ಇರು, ಅಲ್ಲೈತೇನ? ಇಲ್ಲೇ ಎಲ್ಲಾದರೂ ಇಡೋದು ಬಿಟ್ಟು ಹಿತ್ತಲ ಕಡೆಗೆ ಇಲ್ಲಿ ಅಂಚ ಮೇಲೆ ಯಾಕೆ ಇಡಕ್ಕೆ ಹೋಗಿದ್ದಾಳೆ ಏನೋ. ಒಟ್ಟ ಕೆಲಸ ಜಾಸ್ತಿ ಮಾಡ್ಕೋಬೇಕು.
ಖುಷಿ ಓನ್ ಮಾಡತಿ? ಬಾ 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 ಬಾ, ಎಷ್ಟು ಸರ ಹೋಗಿದೆ ನೋಡು. ಅನ್ನ ಸಾರು ಹಾಕಿದ್ರ ಮಾಮೂಲಿ ಬೇಳೆ ಸಾರು ಅನ್ನ ಸಾರು ಹಾಕಿದ್ರ ತಿನ್ನಲ್ಲ ಇದು. ಬರೀ ಮಟನ್ ಸಾರು ಮೀನು ಸಾರು ಬೇಕು ಇವಕ್ಕೆ. ದಿನಾಲು ಎಲ್ಲಿಂದ ತಂದು ಹಾಕೊಂಡು ನಾವು ನೋಡಬೇಕು. ಇವು ಹಾಲು ಕಾಯ್ಸಕ್ಕೆ ಇಟ್ಟಿದ್ಲು ಗಂಗ, ತನ್ನಗಾದ್ರ ಹಾಲು ಅನ್ನ ಕಲಸಿ ಹಾಕಂತ ಹೇಳ್ಬೇಕು. ಅನ್ನ ಹಾಲು ತಿಂತೈತೆ, ಮತ್ತು ಇದು ಮಾಮೂಲಿ ಬೇರೆ ಸಾರು ತಿನ್ನಲ್ಲ. ಇಲ್ಲೇ ಗಿಡ ಗಂಟೆಗಳಲ್ಲಿ ಇಲ್ಲಿ ಪಲ್ಲಿ ಅಡ್ಡಾಡ್ತಾ ಇರ್ತಾವೆ, ಹುಳ ಉಪಡಿ ಇರ್ತಾವೆ, ತಿನ್ಬೇಕು ಬೇಟೆಯಾಡಿ. ಒಟ್ಟು ಮೈಗೆ ಭಾರ ಬೇಡ, ಇಲ್ಲ ಕುತ್ಕೊಂಡಿರ್ತೈತೆ ಯಾವಾಗಲೂ. ಬಾ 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 ಬಾ, ಸಿಗ್ತಾ ಇಲ್ಲ ಈ ಅಪ್ಪಗೆ. ಸಿಗ್ತೇನಿಲ್ಲಪ್ಪ ಇನ್ನು?
ಹ್ಞೂ ಸಿಕ್ತು, ಬಂದೆ ನಿಂದ್ರ.
ಇನ್ನೂ ಸ್ವಲ್ಪ ಕೆಳಗನ್ ಕೈಯಾಗ ತಗೋತೀನಿ.
ಗಿರ್ಜಿ ಇದು ತಗೋ, ಇಲ್ಲಾಂದ್ರೆ ಕಡೆಗೆ ಸರ್ಕೋ, ಕೆಳಗೆ ಬಿಸಾಕ್ತೀನಂತ.
ಕೆಳಗೇನು ಬಿಸಾಡೋದು ಬೇಡ, ಮತ್ತೆ ಹಂಗಿಂಗ್ ಮಾಡಿ ನೀನು. ಕೆಳಗೆ ಬಿಸಾಡಿದ್ರು ಗಟ್ಟಿ ಇರಕ್ಕೆ ಅದೇನು ಬೆತ್ತದ ಕಟ್ಟಿಗೆ ಅನ್ಕೊಂಡೆ, ಬಂಬು ಅದು. ಕೆಳಗೆ ಬಿಸಾಡಿದ್ರೆ ಎರಡು ತುಂಡಾಗ್ತೈತೆ. ಮತ್ತು ನಾನು ಹೋಗಿ ಅದೇ ಗತೆಲ್ಲ ತಂದೀನಿ, ಕೈಯಾಗ ಕೊಡಿಲ್ಲ.
ಮಾಡ್ತೀನಿ ನಿಂದ್ರಿ, ಇವಳಿಗೆ ಯಾವಾಗಲೂ ಕಿರಿಕಿರಿ ಮಾಡ್ತಾನೆ ಇರ್ತಾಳ, ಸ್ವಲ್ಪ ಮಜಾ ತಗೊಳ್ಳೋಣ. <laughs> ತಗೊಳ್ಳೆ ಗಿರ್ಜಿ.
ಅವಾಗಲೇ ನೋಡಿದ್ರೆ ಕೆಳಗಿತ್ತು, ಈಗ ನೋಡಿದ್ರೆ ಮೇಲ್ ಮಾಡತ್ತೆ ಅಲ್ಲ. ಸ್ವಲ್ಪ ಕೆಳಗೆ ಮಾಡಪ್ಪ ಮಾರಾಯ, ನೀನೇನು ಬೇಕಂತ ಮೇಲಕ್ಕೆ ಮಾಡತ್ತೆ. ಹ್ಮ್, ಕೆಳಗೆ ಮಾಡಿ ಸಿಗ್ತೈತೆ ಕೈಗ.
ಲಘುನ ಇಟ್ಕೊಳ್ಳೆ, ಕೆಳಗಿಳಿತೀನಿ ನಾನು.
ಹ್ಞೂ, ಇನ್ನೂ ಸ್ವಲ್ಪ ಮೇಲೆ ಕಿಡಿ, ಸಿಗ್ತೈತೆ ನನ್ನ ಕೈಯಾಗ. ಅವಾಗಿಂದ ಜಿಗ್ ಜಿಗ್ದು ಹಿಡಿಯಕ್ಕೆ ಪ್ರಯತ್ನ ಮಾಡತ್ತೀನಿ, ನೀನು ಬೇಕಂತ ಮೇಲೆ ಮಾಡಿ ನನಗೆ ಹಿಡ್ಕೊ ಅಂತ ಹೇಳತ್ತಿ. ಹ್ಞೂ ಹ್ಞೂ ಈಗ ಗೊತ್ತಾಯ್ತು.
<laughs> ಇಷ್ಟು ಕೆಳಗೆ ಹಿಡಿದ್ರು ಕೈಗೆ ಸಿಗಾತಿಲ್ಲ ಅಂದ್ರೆ ಏನು ಹೇಳ್ಬೇಕು ನೀನು? ಅದು ಏನಂತ ಗಂಟು ಹಾಕಿದ್ರು ಏನೋ ನನಗೆ. ನನಗೆ ಉದ್ದ ಇರೋ ಹುಡುಗಿ ಸಿಗ್ತಿರ್ಲೇನೋ, ನಿನ್ನಂತ ಗಿಡ್ಡ ಮುಳಿಗೆ ಗಂಟು ಹಾಕಿದ್ರು ತಂದು. ನೋಡು, ಹಿಡ್ಕೊ. ಹ್ಞೂ
ಹೌದೇನು, ನೀನೇನು ಭಾರಿ ಉದ್ದ ಇದೆ ಬಿಡು, ನಿಂಗೇನು ಕೊಡಕ್ಕೆ ನಮ್ಮ ಅಪ್ಪ ಅಮ್ಮ ಒಪ್ಕೊಂಡಿದ್ದೇ ಹೆಚ್ಚು. ಅಂಥದ್ರಲ್ಲಿ ಉದ್ದಕ್ಕಿರೋ ಹುಡುಗಿ ಸಿಗ್ತಿದ್ಲಂತೆ. ಅಷ್ಟು ದೂರ ಯಾಕೆ ಬರ್ಬೇಕಿತ್ತು ಏನ್ ನೋಡೋಕೆ? ಇಲ್ಲೇ ಯಾವ್ದಾದ್ರು ಗಂಟು ಹಾಕೊಂಡಿದ್ರೆ ಆಗೋದು. ನನ್ನಂತ ತೆಳ್ಳಗೆ ಬೆಳ್ಳಗಿರೋ ಹುಡುಗಿ ಸಿಕ್ತಂತ ಹಿಂದೆ ಮುಂದೆ ನೋಡಿಲ್ಲ, ಒಂದು ರೂಪಾಯಿ ವರದಕ್ಷಿಣೆನೂ ಕೇಳಿಲ್ಲ. ಅಷ್ಟು ಜಲ್ದಿ ಮದುವೆ ಡೇಟ್ ಫಿಕ್ಸ್ ಮಾಡಿ ಮದುವೆ ಮಾಡ್ಕೊಂಡ ಬಂದ್ಬಿಟ್ರಿ. ನಿನ್ನ ಮುತ್ತಿಗೆ ನಾನು ಸಿಕ್ಕಿರೋದೇ ಹೆಚ್ಚು, ಅಂಥದ್ರಲ್ಲಿ ಉದ್ದ ಇರೋ ಹುಡುಗಿ ಸಿಕ್ತಿದ್ಲಂತೆ. ಸಾಕಿಳಿ ಈಗ ಉದ್ದ ಇರೋ ಹುಡುಗಿ ಮುಂದಿನ ಜನ್ಮದಲ್ಲಿ ನೋಡುವಂತೆ. ಈಗ ಪಪ್ಪಾಯನ್ನ ಇವತ್ತ ತಿನ್ಬೇಕಂತ ಮಾಡಿವಿ ನಾವು, ಹೇಳಿ.
ಹೌದೌದು, ಭಾರಿ ತೆಳ್ಳಗಿದ್ದೆ ಬಿಡು ನೀನು ಅವಾಗ. ಆವಾಗಲೂ ಹಿಂಗ ಏನು ಸಣ್ಣ ಕುಂಬಳಕಾಯಿ ಇದ್ದಂಗಿದ್ದೆ, ಇವಾಗ ದೊಡ್ಡ ಕುಂಬಳಕಾಯಿ ಆಗಿದೆ ಅಷ್ಟೆ.
ಅಂದ್ರ ನಿನ್ನ ಮಾತಿನ ಅರ್ಥ ಏನು? ಮದುವೆಗಿನ್ನ ಮುಂಚೆನೂ ದಪ್ಪ ಇದ್ನಿ ಅಂತ ಹೇಳತ್ತೆ ಅಲ್ಲ? ಡೈರೆಕ್ಟಾಗಿ ಹೇಳಿಲ್ಲ ಅಂದ್ರೂ ಇಂಡೈರೆಕ್ಟ್ ಆಗಿ ದಪ್ಪ ಇದ್ದೆ ಅಂತ ಹೇಳತ್ತೆ. ಅನ್ನು ಅನ್ನು ಎಷ್ಟಂತೆ ಅನ್ನು. ಒಂದಿನ ನಾನು ಐಶ್ವರ್ಯ ರಾಯ್ ಥರ ತೆಳ್ಳಗಾಗಿ ತೋರಿಸ್ಲಿಲ್ಲ, ನನ್ನ ಹೆಸರು ಗಿರಿಜನೇ ಅಲ್ಲ. ನೋಡ್ತಾ ಇರು.
ಗಿರ್ಜಿ, ನಾನು ಸುಮ್ಮನೆ ತಮಾಷೆ ಮಾಡಿದ್ಲೆ, ಇಲ್ಲಿ ನೋಡು.
ನಂಗಿನ್ ಮುಂದೆ ಏನು ಹೇಳಕ್ ಹೋಗ್ಬೇಡ, ಸಮಾಧಾನ ಮಾಡಕ್ಕೂ ಬರಬೇಡ. ಗಂಗಾ ನಾನು ಸೇರ್ಕೊಂಡು ಹೆಂಗೋ ಪಪ್ಪಾಯನ್ ಕೇಳ್ತೀವಿ, ನೀನ್ ಮೊದಲು ಹೊಲಕ್ಕೆ ಹೋಗು, ಇಲ್ಲಿಂದ ಹೋಗ್ ಮೊದಲು.
ಚಿನ್ನದ ಮಲ್ಲಿಗೆ ಹೂವೇ ಬಿಡು ನೀ ಬಿಂಕದ ಚಲುವೆ, ನಿನ್ನ ಒಲವು ಬೇಕೆಂದು ಬಳಿಗೆ ಬಂದಾಗ ಛಲವು ನನ್ನಲ್ಲಿ ಏಕೆ? ಹ್ಮ್. ಚಿನ್ನದ ಮಲ್ಲಿಗೆ ಹೂವೇ ಬಿಡು ನೀ ಬಿಂಕದ ಚಲುವೆ.
ಹಾ, ಒಂದ್ ಬಿತ್ತು. ಎಷ್ಟ್ ಚೆನ್ನಾಗೈತೆ ನೋಡಿ ಪಪ್ಪಾಯನು, ಒಂದ್ ಗೆರೆನೂ ಬಿದ್ದಿಲ್ಲ ಅಲ್ಲ, ಹುಲ್ಲಿನ ಮೇಲೆ ಬಿದ್ದೈತಲ್ಲ. ಇಲ್ಲಿ ನೆಲದ ಮೇಲೆ ಬಿದ್ದಿದ್ರೆ ಎಲ್ಲ ಜಜ್ಜಿ ಮೆತ್ತಗಾಗೋಗೋದು.